ನಾವೆಲ್ಲರೂ ಮಾಡೋ ಮಿಸ್ಟೇಕ್ ಏನು ಗೊತ್ತಾ? ಸಕ್ಸಸ್ ಆದ ಮೇಲೆ, ಸಾಧನೆ ಆದ ಮೇಲೆ, ಮಾಡಿದ ಮೇಲೆ ಆ ಸಾಧಕರ ಜೀವನನ ನೋಡ್ತೀವಿ. ಆದರೆ ಆ ಸಾಧನೆ ಮಾಡೋದ್ರ ಹಿಂದೆ ಏನೇನೇನೇನು ಮಾಡಿದ್ರು ಅಂತ ನಾವು ನೋಡಲ್ಲ. ಅತಿ ಸಾಮಾನ್ಯರಲ್ಲಿ ಸಾಮಾನ್ಯ, ಏಳು ಬೀಳುಗಳನ್ನು ನೋಡ್ತಾ ಬಂದಂಥ ಸಂಕಷ್ಟಗಳಲ್ಲೇನೆ ಲೈಫ್ನ ನಡೆಸ್ತಾ ಇದ್ದಂಥ ವ್ಯಕ್ತಿ ಇವರು ಅಂತ ಹೇಳ್ತಿದ್ದಾರೆ. ಆದರೆ ಅದನ್ನೆಲ್ಲ ಮೀರಿ ಕಷ್ಟಗಳ ಸರಮಾಲೆಯಲ್ಲಿ ಎಲ್ಲೋ ಕಳೆದು ಹೋಗ್ಬೋದಾಗಿದ್ದಂಥ ಹುಡುಗಿ ಸಮಸ್ಯೆಗಳಿಗೆ ಸೆಡ್ಡು ಹೊಡೆದು ಜಗತ್ತಿನ ಮುಂಚೂಣಿಯಲ್ಲಿರುವಂತಹ ಗಾಯಕಿ ಆಗಿದ್ದಾರೆ. ಇಲ್ಲಿಂದ ನಾವು ಚೆಕ್ ಮಾಡಬೇಕು. ನಾವೇನು ಮಾಡ್ತೀವಿ, ಮೂವಿಗಳಿಗೆ ಹೋದಾಗ ಏನಾದರೂ ಒಂದು ನಮ್ಮ ಜೀವನದಲ್ಲಿ ನಡೀತಿರೋದು ಬಂದುಬಿಟ್ರೆ ಅಥವಾ ಅವ್ರನ್ನ ಡಿಸ್ಟರ್ಬ್ ಮಾಡೋ ವಿಚಾರಗಳು ಬಂದುಬಿಟ್ರೆ, ನೋಡ್ದಾ ಇದು ಬಂದು ನನ್ನ ಜೀವನ ಹಿಂಗಾಯ್ತು ಅಂತ ಪಟ್ಟನ್ ಬ್ಲೇಮ್ ಮಾಡಿಬಿಡ್ತೀವಿ. ಸೊ ಇಲ್ಲಿ ಅದಕ್ಕೆ ಇವರ ರಿಯಲ್ ಸ್ಟೋರಿನ ಹೇಳ್ತಾ ಇದ್ದಾರೆ. ಇವರು 19ನೇ ವರ್ಷದಲ್ಲಿ ಸಕ್ಸಸ್ ಆದರೂ ಹೌದು, ಆದರೆ ಇವ್ರಿಗೂ ಕೂಡ ಪ್ರೀತಿ ಪ್ರೇಮ ಅನ್ನೋದು ಡಿಸ್ಟ್ರಾಕ್ಷನ್ ಆಯಿತು. ನಮಸ್ತೆ. ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸೊ ಚಾಪ್ಟರ್ ಹೆಸರೇನೆಂದರೆ ಆತ್ಮಸ್ಥೈರ್ಯದ ಮುಂದೆ ಸಾಲು ಸಾಲು ಸವಾಲುಗಳು ಸೋತವು. ಎಷ್ಟು ಸಖತ್ತಾಗಿದೆ ಅಲ್ಲ? ಲಾಸ್ಟ್ ಚಾಪ್ಟ್ರಲ್ಲಿ ದೃಷ್ಟಿಕೋನ ಹೇಗಿರಬೇಕು ಅಂತ ನೋಡಿದ್ವಿ. ಇಲ್ಲಿ ಆತ್ಮಸ್ಥೈರ್ಯ ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಆತ್ಮಸ್ಥೈರ್ಯದ ಮುಂದೆ ಎಂಥ ಸವಾಲುಗಳು ಬಂದರೂ ಕೂಡ ಅದು ಸೋಲತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇವರು ಏನನ್ನು ಹೇಳಕ್ಕೆ ಹೋಗ್ತಿದ್ದಾರೆ? ಅಫ್ಕೋರ್ಸ್ ನಮ್ಮಲ್ಲಿ ಆತ್ಮಸ್ಥೈರ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಿದ್ರೆ ಇವರು ನಮಗೆ ಆತ್ಮಸ್ಥೈರ್ಯನ ಬರೀ ಹಾಗೆ ಅರ್ಥ ಮಾಡಿಸ್ತಾ ಇಲ್ಲ, ಒಬ್ಬ ಸಾಧಕಿಯ ಒಂದು ಕಥೆನ ಹೇಳೋದ್ರ ಮೂಲಕ ಅರ್ಥ ಮಾಡಿಸ್ತಾ ಇದ್ದಾರೆ. ಜಗತ್ತಲ್ಲಿ ಸಾಧಕರಿಗೆ ಕೊರತೆ ಇದೆಯಾ? ಸಾಧಕರ ಕೊರತೆ ಇದೆಯಾ? ತುಂಬ ಜನ ಹೌದು ನಮ್ಮಲ್ಲಿ ಜಾಸ್ತಿ ಸಕ್ಸಸ್ಫುಲ್ ಪರ್ಸನ್ ಇಲ್ಲ ಅಂತೀವಿ, ಬಟ್ ಅಲ್ಲ, ಜಗತ್ತಿನಲ್ಲಿ ಸಾಧಕರಿಗೆ ಕೊರತೆ ಇಲ್ಲ. ಜಸ್ಟ್ ಒಂಚೂರು ನೀವು ನಿಮ್ಮ ಗಮನನ ಆ ಕಡೆ ಈ ಕಡೆ ಕೊಟ್ಟು ನೋಡಿ, ಯಾವುದೇ ಕ್ಷೇತ್ರವನ್ನು ನೋಡಿದ್ರೂ ಕೂಡ ಅಪರೂಪದ ಸಾಧನೆ ಮಾಡಿರುವಂತಹ ಸಾಧಕರು ಇದ್ದೇ ಇರ್ತಾರೆ. ಅವರಲ್ಲಿ ಕೆಲವರ ಸಾಧನೆ ಅಂತೂ ಸತ್ತಂಥವ್ರಿಗೂ ಕೂಡ ಬಡದೆಬ್ಬಿಸಬೇಕು ಅನ್ನೋ ಥರ ಇರುತ್ತೆ. ಸೋಮಾರಿಗಳಿಗೂ ಕೂಡ ಸ್ಫೂರ್ತಿನ ಉಕ್ಕೋ ಅಂತ ಒಂದು ವಿಶಿಷ್ಟವಾದ ಗುಣವನ್ನು ಕೊಡೋ ಅಂಥ ಒಂದು ಸಾಧನೆ ಅವ್ರದ್ದಾಗಿರುತ್ತೆ. ಯಾವುದೇ ದೇಶದ ಯಾವುದೇ ಸಾಧಕರ ಬದುಕನ್ನು ಒಂದು ಸಲ ಗಮನಿಸಿ. ಅವರೆಲ್ಲರಲ್ಲೂ ಕೂಡ ಇರೋ ಒಂದೇ ಒಂದು ಸಾಮಾನ್ಯ ಗುಣ ಏನಂದರೆ, ಕಷ್ಟಗಳು ಬಂದಾಗ್ಲೂ ಅವರು ತಲೆ ಬಾಗಿಲ್ಲ.
ಕಷ್ಟ ಬಂದಾಗ ಅವ್ರು ಯಾವತ್ತೂ ತಲೆ ಬಾಗಿಲ್ಲ. ಅವರ ಯಶಸ್ಸು ಒಂದೇ ಸಲ ರಾತ್ರೋರಾತ್ರಿ ಅವ್ರಿಗೆ ಯಶಸ್ಸು ಸಿಗಲಿಲ್ಲ, ಹಾಗಂತ ಅವರು ಬಿಡಲೂ ಇಲ್ಲ. ಅವರ ಲೈಫಲ್ಲಿ ಅವರ ಲೈಫೇ ಅವ್ರಿಗೆ ಪದೇ ಪದೇ ಕಾಲು ಅಡ್ಡ ಕೊಟ್ಟು ಬೀಳಿಸ್ತಾ ಇದ್ದರೂ ಕೂಡ, ಪದೇ ಪದೇ ಸೋತರೂ ಕೂಡ ಅವ್ರು ಯಾವಾಗಲೂ ಪಠಿಸ್ತಿದ್ದಂತಹ ಮಂತ್ರ ಗೆಲುವಿನ ಮಂತ್ರ. I will win, I will win ಅನ್ನೋ ಪದವನ್ನು ಅವರು ಮಂತ್ರವನ್ನು ಪಠಿಸ್ತಾ ಇದ್ರು. ಸೋಲೆ ಗೆಲುವಿನ ಸೋಪಾನ ಎಂಬ ಮಾತು ಇಂಥವರ ಪಾಲಿಗೆ ಸ್ಫೂರ್ತಿ ಅಂತ ಅನ್ಸುತ್ತೆ. ಸ್ಫೂರ್ತಿಯ ಚಿಲುಮೆ ಆಯಿತು. ಮರಳಿ ಯತ್ನವ ಮಾಡು ಅನ್ನೋದು ಇವರ ಗುರಿಯಾಗಿದೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ನಾವು ಒಂದು ಚೂರು ಏನಾದರೂ ಆದ ತಕ್ಷಣ ಹೇಗೆ ಎಸ್ಕೇಪ್ ಆಗ್ತೀವಿ ಅಂತ. ಅದ್ರ ಜೊತೆಗೆ ಇವರು ಒಬ್ಬರು ಸಾಧಕಿ ಬಗ್ಗೆ ಮಾತಾಡಿದ್ದಾರೆ, ನನಗೆ ಅದು ಬಹಳ ಇನ್ಸ್ಪೈರ್ ಆಯಿತು, ನಿಮಗೂ ಇವಾಗ ಇನ್ಸ್ಪೈರ್ ಆಗಬಹುದು. ಓಕೆ, ಅಡೇಲ್ ಅಂತ ಹೇಳಿ ಇವರ ಹೆಸರು. ಇವರು ಆ್ಯಕ್ಚುಲಿ ಪಾಪ್ ಸಿಂಗರ್, ಓಕೆ, ತುಂಬಾ ಫೇಮಸ್ ಸಿಂಗರ್ ಇವರು. ಸೊ ಏನಂತ ಅಂದರೆ ಆ್ಯಡಿ ಅಂತ ಇವ್ರನ್ನ ಕರೀತಾರೆ, ಮುದ್ದಾಗಿ ಕರೀತಾರೆ. ಅಡೇಲ್ ಅಂತ ಇವ್ರ ಹೆಸರು, ಮುದ್ದಾಗಿ ಆ್ಯಡಿ ಅಂತ ಕರೀತಾರೆ. ಇವರು ಬರೆದಿರೋ ಅಂತಹ, ಇವರು ಏನು ಹಾಡುವಂತಹ ಹಾಡುಗಳು ಜನರನ್ನು ಸಂಮೋಹನ ಮಾಡಿಬಿಡುತ್ತಂತೆ. ಅಟ್ರ್ಯಾಕ್ಟ್ ಅಂದರೆ ಸಂಮೋಹನ ಅಂದರೆ ಮೈಯೇ ಮರ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರೀತಾರಂತೆ, ಹಾಡ್ತಾರಂತೆ. ಮನಸ್ಸನ್ನು ಮೆಲ್ಲಗೆ ಬೇಡ ಅಂದು ಟಚ್ ಮಾಡತ್ತಂತೆ. ಅಷ್ಟು ಮ್ಯಾಜಿಕ್ ಇರುವಂತಹ ಒಂದು ಹಾಡುಗಾರ್ತಿ ಅಡೇಲ್ ಅಂತ ಹೇಳ್ತಿದ್ದಾರೆ. ಇವ್ರಿಗೆ ಕೋಟಿಗಟ್ಟಲೆ ಅಭಿಮಾನಿಗಳನ್ನು ಹೊಂದಿದ್ದಾರಂತೆ ಇವರು. ಓಕೆ, ಆದರೆ ಈಗ ನಾವು ನೋಡಬೇಕು, ನಾವೆಲ್ಲರೂ ಮಾಡೋ ಮಿಸ್ಟೇಕ್ ಏನು ಗೊತ್ತಾ? ಸಕ್ಸಸ್ ಆದ ಮೇಲೆ, ಸಾಧನೆ ಆದ ಮೇಲೆ, ಮಾಡಿದ ಮೇಲೆ ಆ ಸಾಧಕರ ಜೀವನನ ನೋಡ್ತೀವಿ. ಆದರೆ ಆ ಸಾಧನೆ ಮಾಡೋದ್ರ ಹಿಂದೆ ಏನೇನೇನೇನು ಮಾಡಿದ್ರು ಅಂತ ನಾವು ನೋಡಲ್ಲ. ಈಗ ನಾವು ಹುಡುಕ್ಬೇಕಾಗಿರೋದು, ನೀವು ನಿಮ್ಮ ಜೀವನದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಒಂದು ಕ್ಷೇತ್ರದಲ್ಲಿ ಯಾರಾದರೂ ಒಬ್ಬರು ಸಾಧನೆ, ಅಪರೂಪದ ಸಾಧನೆ ಮಾಡಿರೋರನ್ನ ರೋಲ್ ಮಾಡೆಲ್ ಆಗಿ ಇಟ್ಕೊಳ್ಳಿ. ಆ ರೋಲ್ ಮಾಡೆಲ್ನ ಇಟ್ಕೊಂಡು ಅವ್ರ ಜೀವನದಲ್ಲಿ ಏನೇನೇನೇನೇನೇನು ಮಾಡಿದ್ರು ಅಂತ ನೋಡಿ, ಏನೇನೇನೇನು ಮಾಡಲಿಲ್ಲ ಅಂತನೂ ನೋಡಿ, ಇವೆರಡರ ಜೊತೆಗೆ ಅವ್ರು ಏನನ್ನ ತಿದ್ಕೊಂಡ್ರು ಅನ್ನೋದನ್ನು ನೋಡಿ. ಇದನ್ನೆಲ್ಲ ನಾವು ಮಾಡಿಬಿಟ್ರೆ ನಮ್ಮ ಕ್ಷೇತ್ರದಲ್ಲಿ ನಾವು ಬೆಳಿತೀವಿ. ಆದರೆ ಅದನ್ನು ನಾವು ಮಾಡಬೇಕು, ನಮ್ಮಲ್ಲಿ ಆ ಆತ್ಮಸ್ಥೈರ್ಯ ಇರಬೇಕು. ಓಕೆ, ಸೊ ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ, ಇವರು ಆ್ಯಡಿ ಏನಿದ್ದಾರೆ, ಇವರೇನು ರಾಜ್ಕುಮಾರಿ ಅಲ್ಲ, ಅಂದರೆ ರಾಜ್ಕುಮಾರಿ ಕತೆ ಅಲ್ಲ ಇವ್ರದ್ದು ಅಂತ ಒಂದು ಬ್ಯೂಟಿಫುಲ್ ಬ್ಯಾಕ್ಗ್ರೌಂಡಿಂದ ಬಂದಿರುವಂಥ ವ್ಯಕ್ತಿ ಅಲ್ಲ, ಅತಿ ಸಾಮಾನ್ಯರಲ್ಲಿ ಸಾಮಾನ್ಯ, ಏಳು ಬೀಳುಗಳನ್ನು ನೋಡ್ತಾ ಬಂದಂಥ, ಸಂಕಷ್ಟಗಳಲ್ಲೇ ಲೈಫ್ನ ನಡೆಸ್ತಾ ಇದ್ದಂಥ ವ್ಯಕ್ತಿ ಇವರು ಅಂತ ಹೇಳ್ತಿದ್ದಾರೆ. ಆದರೆ ಅದನ್ನೆಲ್ಲ ಮೀರಿ ಕಷ್ಟಗಳ ಸರಮಾಲೆಯಲ್ಲಿ ಎಲ್ಲೋ ಕಳೆದು ಹೋಗ್ಬೋದಾಗಿದ್ದಂಥ ಹುಡುಗಿ ಸಮಸ್ಯೆಗಳಿಗೆ ಸೆಡ್ಡು ಹೊಡೆದು ಜಗತ್ತಿನ ಮುಂಚೂಣಿಯಲ್ಲಿರುವಂತಹ ಗಾಯಕಿ ಆಗಿದ್ದಾರೆ, ಸೆಲೆಬ್ರಿಟಿ ಆಗಿದ್ದಾರೆ ಅಂತಂದರೆ ತಪ್ಪಿಲ್ವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬಾ ವಿಶಿಷ್ಟ ಅಲ್ವಾ? ಎಲ್ಲ ಇದ್ದೂ ಸಾಧನೆ ಮಾಡೋದಲ್ಲ, ಏನೂ ಇಲ್ಲದೆ ಇರೋರು ಸಾಧನೆ ಮಾಡೋದು.
ಹಾಗಂತ ಎಲ್ಲ ಇದ್ದು ಸಾಧನೆ ಮಾಡಿರೋರನ್ನ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. ಬಟ್ ನಮ್ಮ ಹತ್ರ ಏನೂ ಇಲ್ಲ ಅಂದರೆ ನಮ್ಮ ಕೈಲೂ ಸಾಧ್ಯ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಇದನ್ನು ಕನೆಕ್ಟ್ ಮಾಡ್ಕೋಬೇಕು ನಮ್ಮ ಜೀವನಕ್ಕೆ. ಇವತ್ತು ಇವರು ಅಸಾಮಾನ್ಯವಾಗಿ ಬೆಳೆದು ನಿಂತಿದ್ದಾರೆ, ಅಪ್ಪಟ ಪ್ರತಿಭೆ ಆಗಿದ್ದಾರೆ. ಅದು ಆಗಿರೋದು ಅವರ ಪರಿಶ್ರಮದಿಂದ. ಇಡೀ ಜಗತ್ತಿನ ಕಣ್ಣರಳಿಸಿ ನೋಡೋ ಅಂತಹ ಒಂದು ಏನು ಮ್ಯಾಜಿಕಲ್ ಸಿಂಗರ್ ಇವತ್ತು ಅಡೇಲ್ ಆಗಿದ್ದಾರೆ. 1988 May 5 ಇಂಗ್ಲೆಂಡ್ನಲ್ಲಿ ಇವರು ಹುಟ್ಟಿದ್ದು. 2 ವರ್ಷ ಮಗು ಇರಬೇಕಾದ್ರೇ ಇವರ ತಂದೆ ಇವ್ರನ್ನ ಬಿಟ್ಟು ಹೋಗ್ಬಿಟ್ರು. ತುಂಬ ಜನ ನಾವು ಬ್ಲೇಮ್ ಮಾಡ್ತೀವಿ ಅಲ್ವಾ, ನಂಗೆ ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನಮ್ಮಪ್ಪ ಸಪೋರ್ಟ್ ಮಾಡಲಿಲ್ಲ, ನನ್ನ ಕುಟುಂಬ ಸಪೋರ್ಟ್ ಮಾಡಲಿಲ್ಲ ಅಂತ. ಆ್ಯಂಡ್ ನಮ್ಮಮ್ಮ ಪಾಪ ಸಿಂಗಲ್ ಲೇಡಿ, ಅದಕ್ಕೆ ಅವ್ರಿಗಾಗಿಲ್ಲ ಅಂತ ನಾವು ಜೀವನನ ಬ್ಲೇಮ್ ಮಾಡ್ತಾನೆ ಇರ್ತೀವಿ. ಆದರೆ ಇವ್ರದ್ದು ಲೈಫಲ್ಲಿ ಅದೇ ಆಗಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ನಮ್ಮ ಲೈಫಲ್ಲೂ ಬೇರೆ ಬೇರೆ ಥರ ನಡೀತಾ ಇರುತ್ತೆ, ಬಟ್ ಅದರಲ್ಲೇ ನಾವು ಮುಳುಗ್ಬಿಟ್ಟಿರ್ತೀವಿ. ಅದಕ್ಕೆ ನೋಡ್ಕೊಳ್ಳೋಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಅವ್ರ ತಂದೆ ಬಿಟ್ಟು ಹೋಗ್ಬಿಡ್ತಾರೆ. ಅಡೇಲ್ ಅವರ ತಾಯಿ ಅವಾಗಿನ್ನೂ 20 ಇಯರ್ಸ್ ಇರ್ತಾರೆ, ಅವ್ರು ಬರೀ ಇನ್ನೂ 20 ವರ್ಷ ಇರ್ತಾರೆ. ಯಾವುದೇ ಇನ್ಕಮ್ ಇರೋದಿಲ್ಲ. ಸರ್ಕಾರದಿಂದ ಬರೋ ಸಹಾಯಧನನ ಪಡ್ಕೊಂಡು ಮನೆಗಳಲ್ಲಿ ಮನೆ ಕೆಲಸ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಒಂದೇ ಊರಲ್ಲಿ ಇರೋಕ್ಕಾಗದೆ ಪದೇ ಪದೇ ಅವರು ಊರಿಂದ ಊರಿಗೆ ಹೋಗ್ತಾ ಇರ್ತಾರೆ. 10ಕ್ಕೂ ಹೆಚ್ಚು ಶಾಲೆಗಳನ್ನು ಬದಲಾಯಿಸಬೇಕಾಗತ್ತೆ ಅಡೇಲ್ ಅವರು. ಸೊ ಈ ರೀತಿ ಏನು ಲೈಫ್ನ ಒಂದು ಪರಿಸ್ಥಿತಿಯಲ್ಲಿ ಇದ್ದಂಥದ್ದು ಅಡೇಲ್ ಅವರ ಜೀವನ. ಇವರ ತಾಯಿ ಇವ್ರು ಎಷ್ಟೇ ಕಷ್ಟ ಇದ್ರೂ ಕೂಡ ಇವ್ರಿಗೆ ಪ್ರೋತ್ಸಾಹ ಕೊಟ್ಟು ಇವರ ಬದುಕಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂದರೆ ತಪ್ಪಾಗಲ್ಲ. ಹಾಗಾಗಿ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಇವ್ರು ಇವತ್ತೇನು ಸಕ್ಸಸ್ ಆಗಿದ್ದಾರೆ ಅದು ನಿನ್ನೆ ಮೊನ್ನೆ ಅಲ್ಲ, ಅವರು 4ರ ವಯಸ್ಸಿನಿಂದಲೇ, 4 ವರ್ಷ ಮಗು ಇದ್ದಾಗಲೇ ಹಾಡೋದನ್ನು ಹವ್ಯಾಸ ಮಾಡಿಕೊಂಡು, ಆ ಹವ್ಯಾಸ ಮಾತ್ರ ಅಲ್ಲದೆ ಅದನ್ನು ಜೀವನ ವಿಧಾನವನ್ನೇ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ರು ಅಂತ ಹೇಳ್ತಿದ್ದಾರೆ. ಇವತ್ತೇನು ಅವ್ರು ಸಕ್ಸಸ್ ಆಗಿದ್ದಾರೆ ಅದು ಈ ಅಡೇಲ್ ಅವರು 4 ವರ್ಷ ಇದ್ದಾಗಲೇ ಈ ಒಂದು ಕೆಲಸದಲ್ಲಿ ಅವರು ಇನ್ವಾಲ್ವ್ ಆಗಿದ್ದರು. ಇವತ್ತು ಖ್ಯಾತ ಹಾಡುಗಾರ್ತಿಯಾಗಿ ಇವತ್ತು ಬೆಳೆದು ನಿಂತಿದ್ದಾರೆ. 14ನೇ ವಯಸ್ಸಿನಲ್ಲೇ ಇವರು ಪ್ರದರ್ಶನಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 2008ರಲ್ಲಿ ಅಡೇಲ್ 19 ವರ್ಷ ಇದ್ದಾಗಲೇ ಆಲ್ಬಮ್ನ ಹೊರಗಡೆ ತಂದಿದ್ದಾರೆ. ಒಂದು ಸಾಂಗ್ ಆಲ್ಬಮ್ನ ಇವರು ಹೊರಗಡೆ ತಂದಿದ್ದಾರೆ 19 ಇಯರ್ಸ್ಗೆ. 19 ವರ್ಷದಲ್ಲಿ ಜಸ್ಟ್ ಯೋಚನೆ ಮಾಡಿ, ನೀವೇನಾದರೂ 19 ಇಯರ್ಸ್ ಆಗಿದ್ದರೆ ಅಥವಾ ನಿಮ್ಮ ಮಕ್ಕಳು 19 ಇಯರ್ಸ್ ಆಗಿದ್ದರೆ, ಇನ್ನೂ ಚಿಕ್ಕೋನು ಇನ್ನೂ ಚಿಕ್ಕೋನು, ಏ ಬಿಡು ಇನ್ನೂ ಈಗಿದೆ ಲೈಫು ಅಂತ ಅಂದ್ಕೊಂಡು ಹೇಗೇಗೋ ಅಂತಿರ್ತೀವಲ್ಲ. ಬಟ್ ಯೋಚನೆ ಮಾಡಿ, 19 ವರ್ಷಕ್ಕೇ ಇವರು ಆಲ್ರೆಡಿ ಅದು ಆವಾಗಲೇ ಓಕೆ 2008ರಲ್ಲಿ 19 ಇಯರ್ಸ್ಗೆ ಆಲ್ಬಮ್ನ ಹೊರಗಡೆ ತಂದರು. ಇದು 10 ಮಿಲಿಯನ್ ಪ್ರತಿಗಳು ತಗೊಂಡಿದ್ದಾರೆ ಜನ, 10 ಮಿಲಿಯನ್ ಇದು ವ್ಯಾಪಾರ ಆಗಿದೆ. ಸೊ 1.5 ವರ್ಷದಲ್ಲೇ ಲೈಕ್ ಅಂದರೆ ಇವರು ಸಕ್ಸಸ್ ಸ್ಪೀಡಾಗಿ ಗ್ರೋ ಆಯಿತು.
ಆಲ್ಬಮ್ ಬಂದ ಮೇಲೆ ಸಕ್ಸಸ್ ಸ್ಪೀಡಾಗಿ ಗ್ರೋ ಆಗಿರೋದಲ್ಲ, 4 ವರ್ಷದಿಂದ ಅವರ ಪ್ರಯತ್ನ. ಓಕೆ, ಅದ್ರ ಜೊತೆಗೆ ಇವರೊಬ್ಬರನ್ನ ಪ್ರೀತಿಸಿದ್ರಂತೆ. ಸೊ ಇಲ್ಲಿಂದ ನಾವು ಚೆಕ್ ಮಾಡಬೇಕು. ನಾವೇನು ಮಾಡ್ತೀವಿ, ಮೂವಿಗಳಿಗೆ ಹೋದಾಗ ಏನಾದರೂ ಒಂದು ನಮ್ಮ ಜೀವನದಲ್ಲಿ ನಡೀತಿರೋದು ಬಂದುಬಿಟ್ರೆ ಅಥವಾ ಅವ್ರನ್ನ ಡಿಸ್ಟರ್ಬ್ ಮಾಡೋ ವಿಚಾರಗಳು ಬಂದುಬಿಟ್ರೆ, ನೋಡ್ದಾ ಇದು ಬಂದು ನನ್ನ ಜೀವನ ಹೆಂಗಾಯಿತು ಅಂತ ಪಟ್ಟನ್ ಬ್ಲೇಮ್ ಮಾಡಿಬಿಡ್ತೀವಿ. ಸೊ ಇಲ್ಲಿ ಅದಕ್ಕೆ ಇವರ ರಿಯಲ್ ಸ್ಟೋರಿನ ಹೇಳ್ತಾ ಇದ್ದಾರೆ. ಇವರು 19ನೇ ವರ್ಷದಲ್ಲಿ ಸಕ್ಸಸ್ ಆದರೂ ಹೌದು, ಆದರೆ ಇವ್ರಿಗೂ ಕೂಡ ಪ್ರೀತಿ ಪ್ರೇಮ ಅನ್ನೋದು ಡಿಸ್ಟ್ರಾಕ್ಷನ್ ಆಯಿತು. ಪ್ರೀತಿ ಪ್ರೇಮ ಅನ್ನೋದು ನಮಗೆ ತೊಂದರೆ ಮಾಡೋ ಥರ ಇರಬಾರ್ದು, ನಮ್ಮ ಬೆಳವಣಿಗೆಗೆ ಸಪೋರ್ಟ್ ಮಾಡೋ ಥರ ಇರಬೇಕು. ಕರೆಕ್ಟ್. ಸೊ ಇವ್ರಿಗೂ ಅದು ಡಿಸ್ಟರ್ಬ್ ಆಯಿತು. 1.5 ವರ್ಷದಲ್ಲೇ ಆ ಸಂಬಂಧ ಮುರಿದು ಬಿತ್ತು. 21ನೇ ವರ್ಷದಲ್ಲಿ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದಂಥ ಅಡೇಲ್ ಅವರು ಆ ಟೈಮಲ್ಲೂ ಕೂಡ ಅವರ ಇನ್ನೊಂದು ಆಲ್ಬಮ್ನ ಹೊರಗಡೆ ತಂದರು. ಅದು ಯಾವುದಂದರೆ ಸಮ್ ಒನ್ ಲೈಕ್ you ಅಂತ. ನೀವು ಯೂಟ್ಯೂಬಲ್ಲಿ ಹೊಡೆದ್ರೆ ಗೊತ್ತಾಗುತ್ತೆ, ಸಮ್ ಒನ್ ಲೈಕ್ you ಅಂತ ಒಂದು ಸಾಂಗ್ ಇದೆ. ಅದು ಎಲ್ಲ ದಾಖಲೆ, ಅವರ ಹಿಂದಿನ ಎಲ್ಲ ದಾಖಲೆಗಳನ್ನು ಏನು ಬ್ರೇಕ್ ಮಾಡಿಬಿಡ್ತು. ಅಲ್ಲಿಂದ 2011ಗೆ ಅವರು ಹಾಡೋದನ್ನು ನಿಲ್ಲಿಸಬೇಕಾಯ್ತು. ಅಷ್ಟೆಲ್ಲ ಸಕ್ಸಸ್ ಆಗಿರೋರು ಸಡನ್ನಾಗಿ ಅವರ ಸಾಧನೆಯ ಹಾದಿಯನ್ನು ಸ್ಟಾಪ್ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ನಮ್ಮ ಜೀವನದಲ್ಲೂ ನಾವು ಸಾಧನೆ ಮಾಡ್ತಾ ಇರ್ತೀವಿ, ಆದರೆ ಸಡನ್ನಾಗಿ ಯಾವುದೋ ಒಂದು ವಿಚಾರ ನಮ್ಮನ್ನು ಸ್ಟಾಪ್ ಮಾಡಿಬಿಡುತ್ತೆ. ಹಾಗೆ ಅವ್ರ ಜೀವನದಲ್ಲೂ ಸ್ಟಾಪ್ ಮಾಡ್ತು. ಓಕೆ, ನಾವು ಸ್ಟಾಪ್ ಮಾಡಿದ್ಮೇಲೆ ನಿಂತಿದ್ದೀವ, ಮುಂದಕ್ಕೆ ಹೋಗಿದ್ದೀವ, ಅವ್ರು ಮುಂದಕ್ಕೆ ಹೋದ್ರ ಅಂತ ನೋಡೋಣ. ಯಾಕಂದರೆ ಇವರು ಕೆಲವು ಅಭ್ಯಾಸಗಳನ್ನು ಮಾಡ್ಕೊಂಡಿದ್ರು. ಸಿಗರೇಟ್ ಸೇದೋದು ತುಂಬ ಆಗ್ಬಿಟ್ಟಿತ್ತು ಇವ್ರಿಗೆ. ಸಿಗರೇಟ್ ಸೇದಿ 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 ಅವರ ಧ್ವನಿ ಪೆಟ್ಟಿಗೆ ಪ್ರಾಬ್ಲಮ್ ಆಗಿ ಆಪ್ರೇಷನ್ ಮಾಡುವಂತಹ ಪರಿಸ್ಥಿತಿಗೆ ಬಂದಿತ್ತು. ಅದರ ಜೊತೆಗೆ ಇವರು ಏನು ಪ್ರೀತಿಸ್ತಾ ಇದ್ದಂಥ ವ್ಯಕ್ತಿ ಅವರು ಬೇರೆಯವ್ರ ಜೊತೆಗೆ ಹೋಗಿದ್ದು, ಆ್ಯಂಡ್ ಇವರ ಹಸ್ಬೆಂಡ್ ಕೂಡ ಬೇರೆಯವ್ರ ಜೊತೆಗೆ ಹೋದಾಗ ಅಡೇಲ್ ಅವ್ರಿಗೆ 2012ರಲ್ಲಿ ಒಂದು ಮಗು ಕೂಡ ಇತ್ತು. ಅವ್ರ ಗಂಡ ಕೂಡ ಬೇರೆಯವ್ರ ಜೊತೆಗೆ ಓಡೋಗ್ಬಿಟ್ರು. ಇವರು ಸಿಗರೇಟ್ ಸೇದಿ ಸೇದಿ ಅವರ ವಾಯ್ಸ್, ಧ್ವನಿ ಪೆಟ್ಟಿಗೆ ಆಪ್ರೇಷನ್ ಮಾಡೋ ಪರಿಸ್ಥಿತಿ, ಮಗು ಇದೆ, ಗಂಡ ಬಿಟ್ಟು ಹೋಗಿದ್ದಾರೆ. ಈ ಎಲ್ಲ ಸಿಚುಯೇಷನಲ್ಲಿ ಇವರು ಡಿಪ್ರೆಷನ್ಗೊಳಗಾದರು. ಡಿಪ್ರೆಷನ್ಗೆ ಆಗಿ ಡಿಪ್ರೆಷನ್ ಆದಮೇಲೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಈ ಥರದ ಒಂದು ಸ್ಥಿತಿಯನ್ನು ಎಲ್ಲರೂ ಫೇಸ್ ಮಾಡಿರ್ತೀವಿ ಅಥವಾ ಮಾಡ್ಬೋದು. ಯಾರೆಲ್ಲ ಸಾಧನೆ ಹಾದಿಯಲ್ಲಿರ್ತಾರೆ ಅವ್ರಿಗಾಗ್ಬೋದು. ಅದೇ ರೀತಿ ಇವ್ರಿಗೂ ಆಯಿತು. ಆದರೆ ಇವರು ಹುಟ್ಟು ಹೋರಾಟಗಾರ್ತಿ ಆಗಿರೋ ಕಾರಣ ಸಮಸ್ಯೆಗಳನ್ನೆಲ್ಲ ಸೈಡ್ಗಿಟ್ಟು ಅವರ ಮಗನ್ನ ಅವರು ಗಮನದಲ್ಲಿ ಇಟ್ಕೊಂಡು ಬದುಕಿನ ತೀರ್ಮಾನನ ಬದಲು ಮಾಡಿಕೊಂಡ್ರು. ಸಿಗರೇಟ್ ಸೇದೋದನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡಿದ್ರು, ಚಿಕಿತ್ಸೆನ ಪಡ್ಕೊಂಡ್ರು. ಜೊತೆಗೆ ಅವರು ಡಿಪ್ರೆಷನ್ನಿಂದ ಹೊರಗಡೆ ಬರೋಕ್ಕೂ ಕೂಡ ಸಾಕಷ್ಟು ಬೇರೆ ಬೇರೆ ಚಿಕಿತ್ಸೆಗಳನ್ನ ತಗೊಂಡು ಡಿಪ್ರೆಷನ್ನಿಂದ ಹೊರಗಡೆ ಬಂದರು. 2012ರಲ್ಲಿ ಮತ್ತೆ ಹಾಡೋಕ್ಕೆ ಶುರು ಮಾಡಿದ್ರು. 2011ಇಂದ ಲೈಕ್ 1 ಇಯರ್ ಅವರು ಡಿಪ್ರೆಷನಲ್ಲಿದ್ದರು. ಇಮಿಡಿಯೇಟ್ ಬೌನ್ಸ್ ಬ್ಯಾಕ್ ಆದರು, ಹಾಡೋಕ್ಕೆ ಶುರು ಮಾಡಿದ್ರು.
ಇವತ್ತು ಅವರು ಹಾಡಿರುವಂತಹ 2012ರಲ್ಲಿ ವಾಪಸ್ ಬೌನ್ಸ್ ಬ್ಯಾಕ್ ಆಗಿ ಬಂದು ಹಾಡಿರುವಂಥ 3 ಹಾಡುಗಳು ಇವತ್ತು ಟಾಪ್ 10 ಪಟ್ಟಿಯಲ್ಲಿದೆ ಅಂತ ಹೇಳ್ಬೋದು. ಸಾಕಷ್ಟು ಬಹುಮಾನಗಳನ್ನು ಗೆದ್ದರು, ಸಾಕಷ್ಟು ಅವಾರ್ಡ್ಗಳನ್ನು ವಿನ್ ಮಾಡಿದ್ರು. ಇದೆಲ್ಲ ನೋಡಬೇಕಾದ್ರೆ ನಾವು ಅರ್ಥ ಮಾಡ್ಕೊಬೇಕಾಗಿದ್ದಿಷ್ಟೇ, ಅವರ ವಿವಾಹದಲ್ಲಿ ತೊಂದರೆ ಆಗಿ ಗಂಡ ಬಿಟ್ಟೋದ್ರು, ಅವರ ಹೆಲ್ತ್ ಅಪ್ಸೆಟ್ ಆಯಿತು, ಅವ್ರಿಗೆ ಏನು ಹೇಳ್ತಾರೆ ಚಿಕ್ಕ ವಯಸ್ಸಲ್ಲೇ ಡಿಪ್ರೆಷನ್ಗೆ ಹೋದರು, ಒಂದು ಮಗು ಇತ್ತು, ಹೀಗೆ ಅವರು ಕೂಡ ಸಿಂಗಲ್ ಲೇಡಿ ಆಗಿದ್ದರು. ಇದೆಲ್ಲ ಅವ್ರ ಲೈಫಲ್ಲೂ ನಡೆದಿದ್ದೆ, ಕರೆಕ್ಟ್. ಆದರೆ ಆ ತಪ್ಪನ್ನು ತಿದ್ಕೊಳ್ಳೋದು, ತಿದ್ದಿ ಮತ್ತೆ ಎದ್ದೋಳೋದು ತುಂಬ ಇಂಪಾರ್ಟೆಂಟ್. ಹಾಗೆ ಇವರು ಆಗಲೇ ಹೇಳ್ದಂತೆ, ಲೇಖಕರಾಗಲೇ ಹೇಳ್ದಂತೆ, ಅಡೇಲ್ ಅವರ ಕತೆ ರಾಜ್ಕುಮಾರಿ ಕತೆ ಅಲ್ಲ, ಎಲ್ಲರಂತೆ ಸಾಮಾನ್ಯ ಹುಡುಗಿ. ಆದರೆ ಇವ್ರಿಗೂ ಕೂಡ ಸ್ಟೇಜ್ ಫಿಯರ್ ಇತ್ತು. ಇದನ್ನು ಹೇಳ್ತಿದ್ದಾರೆ ಅವ್ರು ಹೇಗಿದ್ರು ಅಂತ. ಓಕೆ, ನೀವು ಆ ಸ್ಟೇಜಲ್ಲಿದ್ದರೆ ಚೆಕ್ ಮಾಡ್ಕೊಳ್ಳಿ. ಸ್ಟೇಜ್ ಫಿಯರ್ ಇತ್ತು, ಜನರ ಎದುರುಗಡೆ ಹಾಡೋಕೆ ಅವ್ರಿಗೆ ಭಯ ಇತ್ತು, ಪ್ರದರ್ಶನಗಳನ್ನು ನೀಡೋಕೆ ಅವ್ರಿಗೆ ಆತಂಕ ಇತ್ತು, ತಲೆ ಸುತ್ತ ಬರ್ತಿತ್ತಂತೆ, ವಾಂತಿ ಬರ್ತಿತ್ತಂತೆ ಜನಗಳನ್ನ ನೋಡಿದ ತಕ್ಷಣ ಸ್ಟೇಜ್ಗೆ ಹೋಗೋದಕ್ಕೆ ಅವ್ರಿಗೆ. ಇದನ್ನೆಲ್ಲ ಮೀರಿ ನಿಂತು ಲಕ್ಷಾಂತರ ಜನರ ಎದುರು ಯಶಸ್ವಿಯಾಗಿ ಹಾಡುತ್ತಾ ಮಾಂತ್ರಿಕ ಲೋಕಕ್ಕೆ ಜನರನ್ನು ಕರೆದುಕೊಂಡು ಹೋಗುವಂತಹ ಅಭೂತಪೂರ್ವ ಬೆಳವಣಿಗೆ ಇವತ್ತು ಅಡೇಲ್ ಅವ್ರದ್ದು. ಸೊ ವೆರಿ ಸಿಂಪಲ್, ಭಯ ಅನ್ನೋ ಭೂತಾನ ಓಕ್ಸಿದ್ದು ಒಂದು ಹಳೆ ಚಾಪ್ಟ್ರಲ್ಲಿ ನಾವು ನೋಡಿದ್ವಿ ಪಾಸಿಟಿವ್ ಆ್ಯಟಿಟ್ಯೂಡ್ ದೃಷ್ಟಿಕೋನ. ಈ ಚಾಪ್ಟ್ರಲ್ಲಿ ನಾವು ನೋಡ್ತಾ ಇದ್ದೀವಿ ಆ ಧೈರ್ಯ ಅನ್ನೋದೇನಿದೆ ಅದೇ ಆತ್ಮಸ್ಥೈರ್ಯ. ಸೊ ಇಲ್ಲಿ ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ನಮ್ಮನ್ನು ಹೋಲಿಸ್ಕೊಂಡು ಚೆಕ್ ಮಾಡಬೇಕು, ನಾವೇನೇನೇನೇನು ಹೇಗೇಗಿದ್ದೀವಿ ಅಂತ. ತುಂಬ ಇದೆ ಇವ್ರ ಬಗ್ಗೆ ಹೇಳೋಕ್ಕೆ. ಇವತ್ತು ಲೈಕ್ ಅವರು ಹಾಡಿರುವಂಥ ಎಷ್ಟೊಂದು ಹಾಡುಗಳು, ಸ್ಪೆಷಲಿ ಹೆಲೋ ಅನ್ನೋ ಒಂದು ಹಾಡು ಇವತ್ತು 148 ಕೋಟಿಗಿಂತ ಹೆಚ್ಚು ಜನ ಇವತ್ತು ಅದನ್ನು ವೀಕ್ಷಿಸಿದ್ದಾರೆ. ಸೊ ಇವತ್ತು ಅವ್ರ ಲೈಫ್ ಏನು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು, ತಪ್ಪು ಅಭ್ಯಾಸಗಳನ್ನು ಸೈಡಿಗಿಟ್ಟು, ಸರಿಯಾದ ಮಾರ್ಗದಲ್ಲಿ ದೃಢ ನಿಶ್ಚಯನ ಅವ್ರು ತಗೊಂಡು ಮತ್ತೆ ಪ್ರಯತ್ನನ ಮಾಡಿ ಬದುಕಲ್ಲಿ ಮತ್ತೆ ವಾಪಸ್ ಬಂದು ಬದುಕಿನಿಂದ ಪಾಠನ ಕಲಿತು ಅವರಿವತ್ತು ಲೈಫ್ನ ನಡೆಸ್ತಾ ಇದ್ದಾರೆ. ನಮ್ಮೆಲ್ಲರ ಲೈಫಲ್ಲಿ ಆಗೋ ಥರನೇ ಸಾಮಾನ್ಯವಾಗಿ ಅವ್ರಿಗೂ ಆಗಿದೆ, ಅವರು ತಪ್ಪು ಮಾಡಿದ್ದಾರೆ, ಆ ತಪ್ಪಿಂದ ಹೊರಗೆ ಬಂದು ಇವತ್ತು ಗೆಲುವನ್ನು ಸಾಧಿಸಿದ್ದಾರೆ. ಅವರು ಇನ್ನೂ ಸಾಕಷ್ಟು ಹಾಡುಗಳಿದೆ, ನಾನು ಅವರ ಹಾಡನ್ನು ಕೇಳಿದ್ದೀನಿ. ಏನು someone like you, hello, easy on me, when we were young ಅಂತೆಲ್ಲ ಒಳ್ಳೊಳ್ಳೆ ಹಾಡುಗಳು ಬರೆದಿದ್ದಾರೆ, ಒಳ್ಳೆ ಲಿರಿಕ್ ಬರೆದಿದ್ದಾರೆ, ಇಂಗ್ಲೀಷಲ್ಲಿದೆ. ಆ್ಯಂಡ್ ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ನಾನು ಜಸ್ಟ್ ನಿಮ್ಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನಾವು ನಮ್ಮ ಕನ್ನಡದಲ್ಲಿ ಹಾಡು ಕೇಳಿದ್ದೀವಿ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ ಅಂತ. ಎಲ್ಲರೂ ತಪ್ಪು ಮಾಡ್ತೀವಿ ನಾವು, ಆದರೆ ಆ ತಪ್ಪನ್ನು ವಹಿಸ್ಕೊಂಡ್ಬಿಡೋದು ಅಥವಾ ಆ ತಪ್ಪನ್ನೇ ಕಂಟಿನ್ಯೂ ಮಾಡೋದಲ್ಲ, ಅದನ್ನು ತಿದ್ದಿ ನಡಿಬೇಕು. ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ನನ್ನನ್ನು ನಾನು ದೂರ್ಕೊಂಡು ಅಲ್ಲೇ ಕುತ್ಕೊಂಡು ಡಿಪ್ರೆಷನ್ ಮಾಡ್ಕೊಳ್ಳೋದ್ರ ಬದಲು ಅದರಿಂದ ಹೊರಗೆ ಬಂದು ತಪ್ಪನ್ನು ತಿದ್ದಿ ಸರಿಯಾದ ಅಭ್ಯಾಸಗಳನ್ನು ನಿರಂತರವಾಗಿ ಮಾಡೋದ್ರ ಮೂಲಕ ನಾವು ಜೀವನದಲ್ಲಿ ಸಾಧನೆ ಮಾಡ್ಬೋದು. ಬಟ್ ನಿರ್ಧಾರ ನೀವೇ ಮಾಡಬೇಕು. Thank you.